ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಅದು ಸ್ಟಾರ್ಟಿಂಗ್ ಬೆಲೆ 200 ರೂಪಾಯಿಂದ ಅಂದರೆ ನಿಮಗೆ ನಂಬಕ್ಕೆ ಆಗಲ್ಲ, ಅಷ್ಟೊಂದು ಮುದ್ದಾಗಿದ್ದಾವೆ ನೋಡ್ಬೋದು. ಈ ಕಿವಿ ಓಲೆಗಳು ಮೈಕ್ರೋ ಗೋಲ್ಡ್ A1 quality ನೋಡ್ರಿ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಮಾಡಿಕೊಡ್ತಾರೆ. ಹಾಗೆ ಇದ್ರ ಬೆಲೆ 199 ರೂಪಾಯಿ, ಇಷ್ಟ ಆದರೆ ತಗೋಬಹುದು. ನೆಕ್ಸ್ಟು ಈ ಮಾಟಿಲ್ ನೋಡ್ಬೋದು, ಡಿಸೈನು ಕೂಡ ತುಂಬ ಚೆನ್ನಾಗಿದೆ. ಗೋಲ್ಡ್ ಹೆಂಗೆ ಇರುತ್ತೆ ನೋಡಿ, ಅದೇ ಥರ ಇದೆ. ಗೋಲ್ಡ್ ಥರನೇ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ 199 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಅಂತಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ಗೆ ಇದನ್ನು ಕಳಿಸಿ, ನಿಮ್ಮ ಅಡ್ರೆಸ್ ಕೂಡ ಕೊಡ್ಬೋದು. ನೆಕ್ಸ್ಟ್ ನೋಡೋಣ, ಈ ಕಿವಿ ಓಲೆಗಳನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿಬಿಟ್ಟು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದ್ದಾವೆ, ಆದರೆ ಚಿನ್ನ ಅಲ್ಲ, ಇದು 1 ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂಥ ಕಿವಿ ಓಲೆಗಳು. ಇದ್ರ ಬೆಲೆ 250 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಒಂದು ಸರಿ ನೀವು ಕಡಿಮೆ ರೇಟಲ್ಲಿ ತರಿಸಿ ನೋಡಿ, ಕ್ವಾಲಿಟಿ ಚೆನ್ನಾಗಿದ್ದರೆ ಮಾತ್ರ ತಗೊಳ್ಳಿ ಇಷ್ಟ ಆದರೆ. ನೆಕ್ಸ್ಟ್ ಒಂದು ನೋಡೋದಾತಂದರೆ ಇದು ಮಂಗಳಸೂತ್ರ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ರೋಪ್ ಡಿಸೈನಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 650 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ 30 ಇಂಚು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬರೀ ಚೈನ್ ಮಾತ್ರ ಇರುತ್ತೆ, ಮಾಂಗಲ್ಯ ಇರಲ್ಲ. ಇದು ಎರಡೆಳೆ ಮಂಗಳಸೂತ್ರ ನೋಡಿ, ಇದ್ರ ಬೆಲೆ 950 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ 28 ಇಂಚು ನೋಡ್ಬೋದು, ಎಷ್ಟು ಸುಂದರವಾಗಿದೆ ಈ ಮಂಗಳಸೂತ್ರ ಡಿಸೈನು. ತುಂಬ ಚೆನ್ನಾಗಿ ಈ ಮಂಗಳಸೂತ್ರ ಡಿಸೈನ್ ಇಷ್ಟಪಟ್ಟು ತಗೋತಾರೆ ನೋಡಿ. ಮಧ್ಯದಲ್ಲಿ ಸಿಲಿಂಡ್ರ್ ಶೇಪಲ್ಲಿ ಕರಿಮಣಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇಷ್ಟ ಆದರೆ ನಿಮಗೆ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿ ನೀವು ಆರ್ಡ್ರ್ ಮಾಡ್ಕೋಬೋದು. ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇದು ಎರಡೆಳೆ ಮುತ್ತಿನ ಹಾರ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಪದಕದಲ್ಲಿ ಲಕ್ಷ್ಮೀ ದೇವಿ ಕೂಡಿಸಿದಾರೆ ನೋಡ್ಬೋದು. ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 1100 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಬರೀ ನಿಮ್ಗೆ ಪದಕ ಬೇಕಂದ್ರೆ 500 ರೂಪಾಯಿ ಆಗುತ್ತೆ ರೀ. ಬರೀ ನಿಮಗೆ ಮುತ್ತಿನ ಎಳೆ ಸರ ಅಷ್ಟೇ ಬೇಕಂದರೆ 700 ರೂಪಾಯಿ ಆಗುತ್ತೆ ನೋಡಿ. ನಿಮಗೆ ಎರಡೂ ಬೇಕಂತಂದರೆ 1100 ರೂಪಾಯಿ ಆಗುತ್ತೆ. ನಿಮಗೆ ಯಾವ ಥರ ಡಿಸೈನ್ ಆಗಲಿ ಯಾವ ಥರ ಬೇಕೋ ನೋಡಿಬಿಟ್ಟು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ಗೆ ಕಳಿಸಿ ನೀವು ಆರ್ಡ್ರ್ ಮಾಡ್ಕೋಬೋದು. ತುಂಬ ಮುದ್ದಾಗಿದೆ, ಒಂದಕ್ಕಿಂತ ಒಂದು. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟು ಈ ಬಳೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಚಿನ್ನನೂ ಕೂಡ ಈ ಥರ ಇರಲ್ಲ, ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ಇದ್ರ ಬೆಲೆ 299 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಬರೀ ಎರಡು ಬಳೆಗೆ 299 ರೂಪಾಯಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಎರಡೆಳೆ ಮಂಗಳಸೂತ್ರ, ಇದ್ರ ಬೆಲೆ 750 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ 28 ಇಂಚು, ಮಧ್ಯದಲ್ಲಿ ಕರ್ಮಣಿ ಕೊಟ್ಟಿದ್ದಾರೆ ನೋಡಿ. ಇದು ಡಿಸ್ಕೋ ಮಣಿ ಅಲ್ಲ, ಕರಿಮಣಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಮಾಂಗಲ್ಯ ಚೈನು.
ಇದು ರಾಣಿ ಗೋಲ್ಡ್ ಅವರ ಚೈನು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಇದನ್ನು ಹುಡುಗಿಯರು ಕೂಡ ಹಾಕೋಬೋದು, ಹುಡುಗರು ಕೂಡ ಹಾಕೋಬೋದು. ತುಂಬ ಡಿಸೈನ್ ಚೆನ್ನಾಗಿದೆ, ನೋಡ್ಬೋದು ನೀವು. ಸೇಮ್ ಟು ಸೇಮ್ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಐತೆ ನೋಡಿ, ಅಷ್ಟೊಂದು ಚೆನ್ನಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದರ ಬೆಲೆ 550 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ 24 ಇಂಚು. ಇಷ್ಟ ಆದರೆ ಮಾತ್ರ ನೀವು ಇದನ್ನು ತಗೋಬೋದು. ಈ ಬಳೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ 650 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಸೈಜು 2.8, ಇದರಲ್ಲಿ 2.4, 2.6 ಕೂಡ ಇದ್ದಾವೆ ಸೈಜು. ನೀವು ಸೈಜ್ ನೋಡಿಬಿಟ್ಟು ಬಳೆಗಳನ್ನು ತರಿಸ್ಕೋಬೋದು. ತುಂಬ ಮುದ್ದಾಗಿದ್ದಾವೆ ನೋಡಿ. 1 ಇಯರ್ ವ್ಯಾರಂಟಿ ಇರುತ್ತೆ, ಕಲರ್ ಕೂಡ ಹೋಗುವುದಿಲ್ಲ. ನೆಕ್ಸ್ಟ್ ಒನ್ನು ಇದನ್ನು ನೋಡಿ, ಮಾಂಗಲ್ಯ ಸರ. ಇದ್ರ ಬೆಲೆ 599 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ 28 ಇಂಚು ನೋಡ್ಬೋದು. ಇಲ್ಲಿ ಆ ಕಡೆ ಈ ಕಡೆ ಎರಡೆರಡು ಕರ್ಮಣಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಗೋಲ್ಡ್ ಮಣಿ ಕೊಟ್ಟಿದ್ದಾರೆ, ಕರ್ಮಣಿಗೆ ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ನೋಡ್ಬೋದು ಡಿಸೈನು ಕೂಡ. ತಾಳಿ ಕೂಡ ಪ್ಲೇನಲ್ಲಿದ್ದಾವೆ. ಅಪ್ಪ, ಈ ನೆಕ್ಲೆಸ್ ಡಿಸೈನ್ಸ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಪದಕ ನೋಡ್ರಿ, ಲಕ್ಷ್ಮೀ ದೇವಿ ಕೂಡ್ಸ್ಯಾರ, ಮಸ್ತ್ ಅಂದ್ರೆ ಮಸ್ತ್ ಕಾಣಾಗುಂತೈತಿ. ಮೂರೆಳೆ ಗುಂಡಿನ ಲಾಂಗ್ ನೆಕ್ಲೆಸ್ ಇದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಕೂಡ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಲಾಸ್ಟಲ್ಲಿ ನಿಮಗೆ ಹೆಚ್ಚು ಕಡಿಮೆ ಸೈಜ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೊಟ್ಟಿದ್ದಾರೆ. ಫಿನಿಶಿಂಗು ತುಂಬ ಮುದ್ದಾಗಿದೆ. ಇದ್ರ ಬೆಲೆ 4000 ರೂಪಾಯಿ, 5 ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೂ ಸ್ವಲ್ಪ ಅಮೌಂಟ್ ಜಾಸ್ತಿ ಆಯಿತು, ಕ್ವಾಲಿಟಿ ಚೆನ್ನಾಗಿದೆ. ಈ ಸೆಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಕೂಡ 1 ಗ್ರಾಮ್ ಗೋಲ್ಡ್ ನೆಕ್ಲೆಸ್ಸು, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ 759 ರೂಪಾಯಿ. ಮಧ್ಯದಲ್ಲಿ ಲಕ್ಷ್ಮೀ ಪದಕ ಹೆಂಗೆ ಕೊಟ್ಟಾರ ನೋಡಿ, ಅದೇ ಥರ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು ಡಿಸೈನ್ ಮಾತ್ರ. ಇದನ್ನು ನೋಡ್ಬೋದು ಕಿವಿ ಓಲೆಗಳನ್ನು. ಇದು ನಾಗಲಕ್ಷ್ಮಿ ಕಿವಿ ಓಲೆಗಳು. ಇದ್ರ ಬೆಲೆ 250 ರೂಪಾಯಿ. ಇದೊಂಥರ ಡಿಸೈನ್ಸ್ ತುಂಬ ಚೆನ್ನಾಗಿದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಇದನ್ನು ನೋಡ್ಬೋದು. ಇದ್ರ ಬೆಲೆ 799 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲಿ ಪಾಲಿಷ್ ಮಾಡಿದ್ದು ಒಂದು ಡಿಸೈನ್ ಆತಂದರೆ ಪಾಲಿಷ್ ಹಾಗೆ ಇರೋದು ಒಂದು ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದಾವೆ ಡಿಸೈನ್ ಮಾತ್ರ. ಇದನ್ನು ನೀವು ಶಾರ್ಟಾಗಿಯೂ ಮಾಡ್ಕೋಬೋದು, ಲಾಂಗಾಗಿ ಮಾಡ್ಕೋಬೋದು. ಲಾಸ್ಟಲ್ಲಿ ಚೈನು ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ, ನೀವು ಎಷ್ಟು ಕಡಿಮೆ ಮಾಡ್ಕೋಬೋದು. ಇವಕ್ಕೆ ನೋಡಿ 1 ಗ್ರಾಮ್ ಗೋಲ್ಡ್ ಬಳೆಗಳು. ಇಲ್ಲಿ ಎರಡು ಡಿಸೈನ್ಗಳಿದಾವೆ ನೋಡಿ, ಎಷ್ಟು ಗಟ್ಟಿ ಕೂಡ ಇದ್ದಾವೆ, ಅಷ್ಟೊಂದು ಮುದ್ದಾಗಿ ಡಿಸೈನ್ ಇದಾವೆ ನೋಡಿ. ಸೇಮ್ ಟು ಸೇಮ್ ಚಿನ್ನದಲ್ಲಿ ಹೆಂಗೆ ಮಾಡಿರ್ತಾರೆ ನೋಡಿ ಬಳೆಗಳು, ಅದೇ ಥರ ಮಾಡಿದ್ದಾರೆ. ಇಲ್ಲಿ ಎರಡು ಬಳೆ ತೊಗೊಂಡ್ರೆ 300 ರೂಪಾಯಿ, ನಾಲ್ಕು ತೊಗೊಂಡ್ರೆ 450 ರೂಪಾಯಿ. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಡಿಸೈನ್ ಇಷ್ಟ ಆದರೆ ಮಾತ್ರ ನೀವು ತೊಗೋಬೋದು. ಇದು ಬಂದು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು. ಇದ್ರ ಬೆಲೆ 350 ರೂಪಾಯಿ, 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಹಳೆ ಕಾಲದಲ್ಲೆಲ್ಲ ತುಂಬ ಈ ಥರ ಡಿಸೈನ್ ಮಾಡಿಸ್ತಾ ಇದ್ರು, ಅವ್ರ ಕಿವಿಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಎರಡು ಸ್ಟೋನ್ಗಳಿಂದ ಮಾಡಿದ್ದಾರೆ ನೋಡಿ, ಪಿಂಕು ಮತ್ತು ವೈಟ್ ಸ್ಟೋನು ತುಂಬ ಚೆನ್ನಾಗಿದ್ದಾವೆ.
ಇದು 1 ಗ್ರಾಮ್ ಗೋಲ್ಡ್ ಹವಳದ ಶಾರ್ಟ್ ನೆಕ್ಲೆಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಹವಳ ಇಲ್ಲಿ ಒರಿಜಿನಲ್ ಕೊಟ್ಟಿರ್ತಾರೆ. ಹವಳಕ್ಕೆ ಇಲ್ಲಿ ಫಿನಿಶಿಂಗ್ ಆಗಿ ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 799 ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಸೈಜು ಹೆಚ್ಚು ಕಡಿಮೆ ಮಾಡಿಬಿಟ್ಟು ಹಾಕ್ಕೋಬೋದು. ಬ್ಯಾಕ್ ಸೈಡಲ್ಲಿ ಚೈನ್ ಫಿನಿಶಿಂಗ್ ಕೊಟ್ಟಿರುತ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇದು ಶಾರ್ಟ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ನೋಡ್ಬೋದು ಡಿಸೈನ್ಸು. ಇದು 3 ಗ್ರಾಮ್ ಗೋಲ್ಡಲ್ಲಿ ಮಾಡಲಾಗಿದೆ. ಇದ್ರ ಬೆಲೆ 1400 ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ರೇಟ್ ಜಾಸ್ತಿ ಇದ್ದರೂ ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಒನ್ ಇಯರ್ ಕೂಡ ಏನೂ ಆಗೋದಿಲ್ಲ. ಮುಂದೆನೂ ಕೂಡ ಚೆನ್ನಾಗಿ ಬರಬೇಕಂದ್ರೆ ನೀವು ಯೂಸ್ ಮಾಡ್ಕೊಂಡಂಗೆ ಇರುತ್ತೆ. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು. ಈ ಕಿವಿ ಓಲೆಗಳನ್ನು ಇಲ್ಲಿ ಮೂರು ಸೈಜಲ್ಲಿ ಕಿವಿ ಓಲೆಗಳಿದ್ದಾವೆ ನೋಡಿ. ಫಸ್ಟ್ ಸೈಜಲ್ಲಿ 1600 ರೂಪಾಯಿ, ಎರಡನೇ ಸೈಜಲ್ಲಿ 1200, ಮೂರನೇ ಸೈಜಲ್ಲಿದೆ ನೋಡಿ, ಅದಕ್ಕೆ 1000 ರೂಪಾಯಿ. 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ಇವು. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ಸೆಟ್ಟು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಕಿವಿ ಓಲೆಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಚೈನು ಮತ್ತು ಕಿವಿ ಓಲೆಗಳು ಮಾತ್ರ ಮೈಕ್ರೋ ಗೋಲ್ಡ್ ಕ್ವಾಲಿಟಿ ಇರುತ್ತೆ. ಪದಕ 2 ಗ್ರಾಮಿಂದ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇದ್ರ ಬೆಲೆ 1000 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ 28 ಇಂಚು. ಇಷ್ಟ ಆದರೆ ಮಾತ್ರ ತಗೋಬೋದು. ನೆಕ್ಸ್ಟು ಈ ಚೈನ್ ನೋಡ್ಬೋದು, ಸಿಂಪಲ್ ಆಗಿದೆ. ಇದು ಹುಡುಗ ಮತ್ತು ಹುಡುಗಿಯರು ಕೂಡ ಹಾಕ್ಕೋಬೋದು. ಇದ್ರ ಬೆಲೆ 550 ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಚೈನು ಮಲ್ಟಿ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಒರಿಜಿನಲ್ ಸ್ಟೋನ್ ಆಗಿರೋದ್ರಿಂದ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ನೀವು ಯಾವ ಡ್ರೆಸ್ಸು ಕೂಡ ಹಾಕ್ಕೊಂಡ್ರು ಕೂಡ ಮ್ಯಾಚ್ ಆಗುತ್ತೆ. ಸಿಂಪಲ್ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿದೆ ನೋಡ್ಬೋದು. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ಇದೇ ಥರ ನಿಮ್ಗೆ ಇಷ್ಟ ಆಗುವಂಥ ಒಡವೆಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank.